ಯವ್ವ, ಮನಿ ಮಾತ್ರ ತುಪ್ಪ ಹಾಕಿ ತುಪ್ಪ ಬಳ್ಕೊತ್ಬೇಕವ ಅಂತ ಮನಿ ಐತಿ. ಮಂಗಳವನ್ ನಸೀಬ ಜೋರಾತು. ಅಲ್ಲ, ಮಗಳು ಸತ್ತಾಳ ಅಂತಂದ್ರು ಕಡಿಕು ಬದುಕಿ ಬಂತು ಹುಡುಗಿ, ಮತ್ತೆ ಇಂಥ ದೊಡ್ಡ ಮನೆತನಕ್ಕೆ ಸೇರೈತಿ. ಅಯ್ಯವ್ವ ನಸೀಬವ್ವ. ನಮ್ಮ ಮಂಗಳವ ದಾನ ಧರ್ಮ ಮಾಡಾಕ ಎತ್ತಿದ ಕೈ. ದೇವ್ರಿಗೆ ಏನು ತುಸ ನಡ್ಕೊಂಡ್ಲನ ಅಂದಲ್ಲಿನ ದೇವ್ರು ಆಕಿ ಮಗಳನ್ನ ಆಕಿಗೆ ಹೊಳಸಿದ. ಅಳಿಯ ಮಾತ್ರ ಬಿತ್ತಿದ್ರೆ ಬೀಜ ಆಗ್ಬೇಕು ನೋಡು, ಅಂತ ಅಳಿಯ ಅದ ನೋಡು. ಒಳ್ಳೆಯರಿಗೆ ಒಳ್ಳೇದಾಗುದು. ಅದೇನು ಊಟ ಅಲ್ಲೋ, ಜಿಲಿಬಿಲಿ ಊಟ ಯವ್ವ, ಸಾಕು ಮಠ ಹಾಕಿದ್ರು ಬಿಡು ಅವರೆಲ್ಲ. ನಾನು ಹೊಸ ಲಗ್ನ ಆದಾಗ ಆವಾಗ ನನ್ನ ಗಂಡ ಜಿಲಿಬಿಲಿ ತಂದು ಕೊಟ್ಟಿದ್ನ್ಯೋ, ಆವಾಗ ತಿಂದಾಕಿ ನಾನು. ಈಗ ತಿಂದು ನೋಡು ಜಿಲಿಬಿಲಿನ. ಐ ಹೊಲಸ್ ಬಾಯಿದ, ನೀವು ಹಂಗಾರೆ ಎಂದೂ ಜಿಲಿಬಿಲಿ ತಂದೇ ಇಲ್ಲನ? ಏನು ತಿಂದೇ ಇಲ್ಲ? ಸಂತಿಗೆ ಹೋದ್ರೆ ನೀವು ಜಿಲಿಬಿಲಿ ತರಂಗಿಲ್ಲ. ಅದ್ರ ಕತಿ ಬಾ ದೊಡ್ಡದೈತಿವ. ನನ್ನ ಗಂಡಂದು ನಂದು ಏನೂ ನಡೆಯಂಗಿಲ್ಲವ ಮನ್ಯಾಗ. ಸೊಸಿದು ಮಗಂದು ಕೈ ಆಡ್ತತಿ, ಅವ್ರು ಏನು ಮಾಡ್ತಾರ ಅವ್ರಿಗೆ ಗೊತ್ತಾ? ಕೈ ಎತ್ತಿ ಹಾಕಿದಾಗ ಒಂದು ತುತ್ತು ತಿನ್ನಾರ ನಾವು. ಅದೆಲ್ಲ ಸಂತಿಗೆ ಹೋಗಿರ್ತಾನ ನನ್ನ ಮಗ, ಇದೇ ಗಂಟು ಹೊತ್ಕೊಂಬರ್ತಾನ. ನಾ ಏನು ನಾನು ನೋಡಕ್ ಹೋಗಿರ್ತೀನಿ, ಏನು ತಂದಿರ್ತಾನೋ ಬಿಟ್ಟಿರ್ತಾನೋ ಆ ಪರಮಾತ್ಮಗ ಗೊತ್ತು. ಎಲ್ಲ ಪಡಿಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ಬಿಡ ಈಕೆವ. ಅಯ್ಯ ಸುಮಿರೇ ನಿಮ್ಮ ನಿಮ್ಮ ಆಗೇಲಿಂದ ಹಾಡಿ ಹೋಗ್ಲಾಕತ್ತೀರಿ. ನಾ ಆಗೇಲೆ ಹೊರಗೆ ಹೋಗಿದ್ದೆ, ಊರ್ ಹೆಂಗೈತಿ ಅಂತೇಳಿ ನೋಡ್ಕೊಂಬರಕ್ ಹೋಗಿದ್ದೆ. ಊರು ಕುರ್ದಿದ್ದಂಗೈತಲ್ಲ? ಕುರ್ದೈತಿ ಯವ್ವ ದೊಡ್ಡಾರ್ದು. ಮನಿಯೊಳಗ ಹಗರ ಹೊಲಸಿರಂಗಿಲ್ಲ ಯವ್ವ, ಎಲ್ಲ ಮುಚ್ಕೊಂತಾರ ಸುಮ್ ಕುಂದ್ರ ಯವ್ವ. ಏನ್ ಹೇಳಕತ್ತೀಯ ಚಂಪವ್ವ? ಎಲ್ಲಿ ಬಾಯ್ ಬಿಡಕ್ ಹೋಗ್ಬೇಡ್ರಿ ಯವ್ವ, ಮೊದ್ಲೇಕ ಚಂಪವನ ಬಾಯ್ ದ್ವಾಡ್ದಂತಾರ, ಇಡೀ ಊರಾಗ ಹೊತ್ತಾಳ ಮಾಡ್ಯಾರ. ಮತ್ತ ಅದೇನ ಅಂತಾರಲ್ಲ, ಎಲ್ಲಿ ಹೇಳಂಗಿಲ್ಲ ಅಂದ್ರೆ ಹೇಳ್ತಾನೆ. ಅದೇನ್ ಹೇಳ, ಯಾರ ಮುಂದೆ ಹೇಳಂಗಿಲ್ಲ. ಈ ಪಾರವನ್ ಕೊಟ್ಟಾರಲ್ಲ. ಮೊದ್ಲೇಕೆ ನಾವ ಮಲ್ಲಪ್ಪ ಗೌಡ ಮೊದ್ಲೇಕ ಒಬ್ಬಕಿನ ಲಗ್ನ ಆಗಿದ್ನಂತ. ಈಗ ಆಕಿ ಏನ ಸೀತಾವ ಅಂತಾರಲ್ಲ, ಈಕಿನ ಪಾರವನ್ಯಾಗೇನಿ ಅವ್ರ ತಂಗಿನ ಲಗ್ನ ಆಗಿದ್ನಂತ. ಮುಂದೇನಾತ್ ಹೇಳ. ಇವ ಮಲ್ಲಪ್ಪ ಗೌಡ ಪಾರವ್ವ ಪ್ರೀತಿ ಮಾಡಿ ಲಗ್ನ ಆದ್ರಂತ ಯವ್ವ. ಆಕಿ ಮೊದ್ಲೇದಾಕಿ ಅದು ಗೊತ್ತಾಗಿ ಹೊಟ್ಟೆ ಬೇನೆ ಹೆಚ್ಕೊಂಡ್ಬಿಡ್ತಂತ ಹುಡುಗಿ. ಹೊಟ್ಲಿ ಬೇರೆ ನಿಂತಿತ್ತಂತ. ಆ ಹುಡುಗಿ ಹೊಟ್ಟೆ ಬೇನೆ ಹೆಚ್ಕೊಂಡು ಇದನ್ನ ಇವ್ರಿಬ್ರದ್ದು ಕಣ್ಣಿಲೆ ನೋಡ್ಲಾರ್ದಕ್ಕ ಬಡ ಬಡ ತವ್ರ ಮನೆಗೆ ಹೋಗಿ ಕುಂತ್ಯಂತ. ಅಲ್ಲಿನೂ ಗುಜ್ರಾ ಅಲ್ಲಿಲ್ಲಂತಕಿ. ಹೊಟ್ಟೆ ಬೇನೆ ಹೆಚ್ಕೊಂಡು ಮತ್ತು ಅದೇನ ಇದು ಹೆರಿಗೆ ಟೈಮ್ನ್ಯಾಗ ತೀರ್ಕೊಂಡ್ಲಂತ. ಇವನು ಮಲ್ಲಪ್ಪ ಹಗರ ಇಲ್ಲ, ಈಕೇನೋ ಪಾರವ್ವ ಹಂಗತಿ ಬುಟ್ಟಿ ಹಂಗತಿ ಮಾಡಿ ಬುಟ್ಟಿ ಹಾಕೊಂಡ್ಬಿಟ್ಲಂತ. ಮತ್ತು ಸಿರಿಮಂತಿಗೆ ನೋಡ್ಲಾರ್ದ ಬರ್ತಾನ ಮನ್ಯಾಗ ಬೇಡ ಆಯ್ಕಿ ಮೊದ್ಲೇಕ. ಮಲ್ಲಪ್ಪ ಗೌಡನ ಬುಟ್ಟಿ ಹಾಕೊಂಡ್ಬಿಟ್ಟ. ಇದಿಲ್ಲೆಲ್ಲ ಕಣ್ಣಿಲೆ ನೋಡ್ಲಾರ್ದಕ್ಕ ಹೆಣ್ಮಾ ಸತ್ತು ಹೋದ್ಲಂತ. ಮತ್ತ ಆ ಖುಷಿನ ಊರಾನ ಮಂದಿ ಚೀಟು ಅಂತಾರಂತೇಳಿ ಖುಷಿನ ತಂದು ಜೋಪಾನ ಮಾಡ್ಕೊಳಕತ್ತಾರಂತ ನೋಡು. ಇವ ಇನ್ನಾದ್ರೂ ನನ್ ಕೂಸ ಅಲ್ಲಂತಾನಂತ, ಖುಷಿನ ಒಟ್ಟ ಹೊಳ್ ನೋಡಂಗಿಲ್ಲ ಅಂತ, ಒಟ್ಟ ಎತ್ಕೊಳಂಗಿಲ್ಲ ಅಂತ. ಮತ್ತ ಪಾಪ ಆಕಿ ಸೀತಾ ಒಂದ್ ಕಳು ಬಿಡ್ತತೆ, ಇಟ್ಟ ಮಾಡಿದ್ರು ತಂಗಿಲ್ಲ. ಅದಕ್ಕಾಕಿ ಒಳಗ ನುಂಗ್ಕೊಂಡು ಆ ಖುಷಿನ ಜೋಪಾನ ಮಾಡಕತ್ತಾಳ ಅಂತ ನೋಡು. ಹೂವ ನಾವಲ್ಲಿ ಹೂವ ಯವ್ವ.
ನಾ ಏನೋ ಅನ್ಕೊಂಡಿದ್ನಿ ಬಿಡು ಈಕಿ ಪಾರವ್ನ. ಊರಾನ್ ಮಂದಿ ಅಂದ್ರು ಯವ್ವ ಪಕ್ಕ ಅದಾಳ ಯವ್ವ ಈಕಿ, ಕೆಟ್ಟ ಹರಕ್ ಹಗ್ಗಿದ್ದಂಗ ಅದಾಳ ಅಂತ ಗೌಡನ ಬುಟ್ಟಿಗೆ ಹಾಕೊಂಡ್ಲು ಅಂತಂದ್ರು. ಹೋಲ್ ಬಿಡ, ಬುಟ್ಟಿಗಾರ ಹಾಕೊಲಿ ತಟ್ಟಿಗಾರ ಹಾಕೊಲಿ, ಈಗ ಅಂಕುರ್ ಲಗ್ನ ಆಗೈತೆ, ಎಲ್ಲ ಚಂದ ಆತು. ನಡಿಯಳು, ಅದೇನು ಏಟ್ ಕರಿ ಐತೆ ಏಟ್ ಸುಳ್ಳು ಐತೆ, ಮತ್ತು ಅವ್ರಿಗೆ ಆಗ್ಲಾರ್ದವ್ರು ಹೇಳಿದ್ರಿ ಏನು ಮಾಡ್ತಿ? ಒಬ್ರು ಬಾಯ್ಲಿ ಕೇಳಲೆ ಯವ್ವ, ಮತ್ತೆ ಹಿಂಗಂತಲ್ಲ ಯವ್ವ ಅಂತೆ ನಾನು ಒಂದು 3-4 ಮಂದಿ ಬಾಯ್ಲಿ ಕೇಳಿ ಕೊರಿನೋ ಅಂದ್ರು ಅವರು. ಪಾಪ ನಮ್ಮ ಮಂಗಳ ಹೋಗಿದ್ದು ಸುದ್ದಿ ಗೊತ್ತೈತೆ ಇಲ್ಲವ್ವ, ಯಾರಿಗೆ ಗೊತ್ತಿವ ನೋಡುವ ಹೆಂಗಿರ್ತಾರ. ಯತಿ ಊಟ ಮಾಡಿದ್ರೆ ಚಿಗ ಊಟ ಮಾಡಿದ್ರಿ ಇಲ್ಲ? ನೋಡವ ಊಟ ಮಾಡಿದ್ವಿ. ನಾ ನಿನ್ನ ಹೆಣ್ಣು ಮಗಳ ಬಗ್ಗೆನ ಮಾತಾಡಕತ್ತಿದ್ವಿ. ಮಂಗಳ ನಸೀಬ್ ತೆಗಿತಂತೆ ಹೇಳಾಕತ್ತಿದ್ವಿ ನೋಡು. ಏ ಹುಡುಗಿ ಒಂದು ಮಾತು ಕೇಳ್ತಾನಿ, ಕರಿ ಹೇಳು ಮತ್ತ. ಹೇಳ್ಬೇ ಎತ್ತಿ, ಅದೇನಂತೆ ನಿಮ್ಮ ಹೆಣ್ಮಗಳ ಮುಂದೆ ಏನು ಮಿಸುಗ್ ಬೇಡವಾ ಮತ್ತ? ಪಾಪ ಅದು ಒಂದು ನಮೂನಿ ಹೆಣ್ಮಗಳು. ಇಲ್ಲಿ ಏನು ಹೇಳ, ಯಾಕೆ ಯಾರು ಏನಾರ ಅಂದ್ರನು? ಅಲ್ಲ ಹುಡುಗಿ, ಪಾರವ ಯಾರೇ ಸಂಬಂಧ ಕೊಟ್ರಂತಲ್ಲ, ಈಕೆನ ಪ್ರೀತಿ ಮಾಡಿ ಓಡ್ ಬಂದಾಳಂತಲ್ಲ, ಏನೇನೋ ಗುಸು ಗುಸು ಪಿಸು ಪಿಸು ಮಾತಾಡ್ಕೊಳಕತ್ತಿದ್ರು ಊರಾಗ. ನಾ ಅದಕ್ಕೆ ನೀವು ಮತ್ತ. ಈಗ ಮನ್ಯಾಗ ಕೂಸು ಐತಲ್ಲ, ಓಡ್ ಬಂದ್ ಲಗ್ನ ಆಗ್ಯಾಳ ಆಕೆ paaru ಅಂತಂದ್ರು ಊರನ್ ಮಂದಿ.
ಅದು ಮೊದಲೇದಕ್ಕಿ ಮಗ ಅಂತಂದ್ರು. ಪಾರವ್ವ ಹೇಳ್ಯಾಳ ನಿಮಗ?
ಕರಿಯೋಣ ಹುಡುಗಿ ಹಾಗೆ ಬೇ, ಅದೆಲ್ಲ ಹಾರ್ಕಿ ಸುದ್ದಿ ಯಾಕೆ ನಿಮ್ಗೆ ಹೇಳೋದಾಕಿ? ಹಂಗ ಬಾಯಿ ಬಂದಂಗ ಮಾತಾಡ್ತಾವ ಹೇಳಬೇ. ಏನವ ಅಂದ್ರು ನಾ ನಿನ್ನ ಮುಂದೆ ಅನ್ಯವ, ಮತ್ತು ನಿನ್ನ ಹೆಣ್ಮಗಳ ಮುಂದೆ ಅನ್ನಕ್ ಹೋಗ್ಬೇಡವ ಪಾಪ, ಈಗ ಬಾ ದಿನದ ಮ್ಯಾಗ ಮಗಳು ಸಿಕ್ಕಾಳ ಆಕಿಗೂ. ಇಲ್ಲ ಅದೇ. ಒಟ್ರು ಊಟ ಮಾಡಿದ್ರಿ ಅವ್ವ? ಹ್ಞೂನವ ಮಂಗಳಕ್ಕ, ಇದೇನು ಕುಲು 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 ಅಂತ ನಕ್ಕೊಂತ ಅಡ್ಡಾಡಕತ್ತಾಳ ನಮ್ಮ ಮಂಗಳಕ್ಕ. ಹ್ಞೂನವ ಯವ್ವ, ನನ್ನ ಮಗಳದು ಇದನ್ನೆಲ್ಲ ವೈಭೋಗ ನೋಡಿ ಖುಷಿ ಆಗಕತ್ತತೆ ಯವ್ವ. ನಾವು ಅದನ್ನ ಮಾತಾಡ್ಕೊಳಕತ್ತಿದ್ವಿ. ನೋಡಿಯವ್ವ, ಇಟ್ಟು ದಿನದ ಮ್ಯಾಗ ಮಗಳು ಸಿಕ್ಕಳು ನಮ್ಮ ಮಂಗಳವ್ಗ, ನಮ್ಮ ಮಂಗಳ ಪುಣ್ಯ ಮಾಡ್ಯಾ, ಆಕಿ ಮಗಳನ್ನು ಪುಣ್ಯ ಮಾಡ್ಯಾ ಅಂತೇಳಿ ಮಾತಾಡ್ಕೊಳಕತ್ತಿದ್ವಿ ನಾವು. ಯವ್ವ ಊಟ ಮಾಡಿರಿ ಗಾ, ನೀವು ನೆಸಿನ್ಯಾಗ ಎದ್ದು ಬಂದಿರಿ, ಒಂದಿಟ್ಟು ಅಡ್ಡಾಗ ನಡ್ರಿ, ಅಲ್ಲಿ ತಡ್ಪತ್ರಿ ಹಾಳೆ ಆಶಾರ ಮಕ್ಕು ನಡ್ರಿ ಅಲ್ಲಿ ಒಂದಿಟ್ಟು. ಆತಾಡಿಯವ್ವ. ನೀನು ಊಟ ಮಾಡಿದಿಲ್ಲ ಮತ್ತದೇನೋ ಅಂತಾರಲ್ಲ, ಖುಷಿಯಾಗ ಹಂಗ ಅಡ್ಡಾಡಕತ್ತೇನೋ ಹೊಟ್ಟೆ ಹಸ್ಕೊಂಡು ಗಂಡ ಬರ್ತಾನ ಅಂತೇಳಿ ಖುಷಿಯಾಗ ಊಟನ ಮಾಡಿಲ್ಲ ಅನಸ್ತತಿ ನಮ್ಮ ಮಂಗಳವ್ವ. ಇಲ್ಲ ಯವ್ವ, ಈಗ ಊಟ ಮಾಡಿದೆ, ಆಕೆಗೆ ಊಟ ಮಾಡಿಸಿದ್ನೆ, ನಾನು ಮಾಡಿದೆ. ಹೂರ್ ಹೂರಿ ಒಂದಿಟ್ಟು ಅಡ್ಡಾಗ ಹೂರಿ. ಹ್ಞೂ ಯವ್ವ, ನಡ ಒಂದು ತಡೆಯಂಗಿಲ್ಲ ಯವ್ವ ಮಂಗಳವ್ವ. ವಯಸ್ಸರ ವಯಸ್ಸ ಕುಂತ್ಕೊಂತ ಬಂದಿಯಲ್ಲ, ಸಾಕಾಗಿ ಬಿಟ್ಟತಿ, ಬೆನ್ನು ಬಿರ್ತಂಗಾಗೈತಿ. ಕುಂತಲ್ಲಿ ಕುಂತು ಚೆಪ್ಪಿ ಬ್ಯಾನಿಗೆ ಬಿಡಿಯವ್ವ. ನೋಡ್ರಿ ನೋಡ್ರಿ ಒಂದಿಟ್ಟು ಅಡ್ಡಾಗುನು ದೇವ್ರು ಕೊಟ್ಟು ಮಾಡ್ತಾನ ಬಿಡಿಯವ್ವ, ನಿನ್ನ ಮಗಳು ನಸೀಬ್ ಜಬರಾತು. ಈಗೆಲ್ಲ ಇಷ್ಟು ಕೊನೋದು ಕುಪ್ಪಳಿಸ್ತಾ ಮಂಗಳವ್ವ ನೋಡಿಯವ್ವ, ಒಳಗೆ ಎಷ್ಟೈತಿ. ವೈನಿ ಊಟ ಆತ ನಿಮ್ದು? ಆತ. ನಿಂದಾತಿಲ್ಲ?
ಆತವ ಮಂಗಳಕ್ಕ, ಒಂದು ವಿಚಾರ ಹೇಳ್ಬೇಕಂತ ಮಾಡೀನಿ, ಮತ್ತೆ ತಪ್ಪು ತಿಳ್ಕೊಬೇಡವ ನನ್ನ ಮ್ಯಾಗ. ಅದೇನು ಹೇಳ ವೈನಿ? ನೋಡವ, ನನಗೆ ಮನಸ್ಸಿನಾಗ ಯಾವುದೇ ಕೆಟ್ಟ ಉದ್ದೇಶ ಇಲ್ಲ, ಯಾವ ದುರುದ್ದೇಶನೂ ಇಲ್ಲ. ಮತ್ತು ನಾ ಒಂದು ವಿಷಯ ಹೇಳ್ಬೇಕು ನಿನಗೆ. ಅಯ್ಯ, ಅದೇನು ಹೇಳು, ನಾ ಅದು ಯಾವುದು ತಲೆಯಾಗಿಟ್ಕೊಂಡಿಲ್ಲ ಹೇಳು. ನಮ್ಮ ಪಾರವ್ ಯಾನೇ ಸಂಬಂಧ ಅಂತಲ್ಲಿಯೋ? ಎಲ್ಲರೂ ಮಾತಾಡ್ಕೊಳಕತ್ತಾರ. ಮತ್ತಾಕಿ ಸೀತಾವ್ರ ತಂಗಿನ ಕೊಟ್ಟಿದ್ರು ಅಂತ. ಆ ಕೂಸು ಐತ್ಲ ನಮ್ಮ ಮಲ್ಲಪ್ಪ ಹುಟ್ಟೈತಂತ. ಮತ್ತು ನಿನಗೆ paaru ಏನಾರು ಹೇಳ್ಯಾವ ಏನಿಲ್ಲ? ಭಗವ ಯಾಕೆ ಅಂದಾಕಿ ಊರ್ ಪಿಸರಿ? ಸುಳ್ಳದು, ಹಾರ್ಕಿ ಸುದ್ದಿ ಅದ. ಇಲ್ಲ ಮಂಗಳಕ್ಕ, ಆಕೆ ಸೀತಾವ್ರ ಅವನ ಹೇಳಿಲ್ಲ ಹಿಂಗಂತೇಳಿ. ನನ್ನ Parakkana ಏನು ಹೇಳಿಲ್ಲ. ನನ್ನ ಮಗಳನ್ನ ಯಾಣೆ ಸಂಬಂಧ ಕೊಟ್ಟಾರ? ಓಡಿ ಹೋಗಿ ಲಗ್ನ ಆಗ್ಯಾರಂತೆ ಮಲ್ಲಪ್ಪ ಗೌಡ್ರು Parakka. ಇವರು ನಮ್ಮ ಊರಾನಾರ ಆಕಿ ಚಂಪ ಹೋದಾಳಲ್ಲಿ ಆಕೆ ಒಟ್ಟು ಸುದ್ದಿ ಸೂರಿ ಊರಾಗ ಅಡ್ಡಾಡಿ ಒಟ್ಟು ಸುದ್ದಿ ತಿಳ್ಕೊಂಬಂದ ನೋಡು. ನನ್ನ ಮುಂದೆ ಏನೂ ಮಿಸಿಗೆ ಇಲ್ಲ, ನೀನು ಸಮಾಧಾನ ಮಾಡ್ಕೊ, ಸಿಟ್ಟಿಗೆ ಹೇಳ್ಬೇಡ. ಪಾರವನ್ನ ಸೊನ್ನೆ ಇಲ್ಲಿಂದ ಕರ್ಕೊಂಡ್ ಬರ್ತೀನಿ, ಸೊನ್ನೆಯಿಂದ ಕೇಳಕಿನ ಹೌದಾ ಏನ ಅಲ್ಲ ಅಂತೆ. ಕರ್ಕೊಂಬ ಹಂಗಾದ್ರೆ. Parakka ಬಾ ಇಲ್ಲಿ, ನಿಮ್ಮ ಮೋಕ್ರಿ ಆಗ್ತಾ ಬಾವಿ ಬರಾಕತ್ತಾಳ, ನೀನು ಸಿಟಿಲೆ ಕೇಳಕ್ ಹೋಗ್ಬೇಡ. ಸೂಕ್ಷ್ಮಿಂದ ಕೇಳು. ಯವ್ವ ಕರೆದಂತಲ್ವೇ? ಯಾಕೆ ಬೇವ ಸಿಟಿಗಿದ್ಯಲ್ಲ, ಯಾರು ಏನಾರ ಅಂದ್ರನ? ನಮ್ಮ ಅತ್ತಿ ಏನಾರ ಅಂದ್ಲನ? ಒಂದ್ ಸ್ವಲ್ಪ ದಡಗ್ ಬಡಗ್ ಮಾತಾಡ್ತಾಳ ನಮ್ಮ ಅತ್ತಿ, ಆಕೆ ಏನು ಹಚ್ಕೊಳಕ್ ಹೋಗ್ಬೇಡ ನೀನು. ಅದೇನಿಲ್ಲ. ಮತ್ತ ಊರಾನ್ ಮಂದಿ ಅನ್ನೋದು ಕರೆ ಐತೆನ? ನೀ ಯಾಣೆ ಹೆಂತ ಅಂತದ್ಲ ಮಲ್ಲಪ್ಪಗ ನನ್ನ ಮುಂದೆ ಯಾಕೆ ಹೇಳಿಲ್ಲ ನೀನು? ಇದು ನಿನ್ ಕಿವಿಗೆ ಮುಟ್ತ್ಯಾ? ಯಾಕೆ ಹೇಳಿಲ್ಲ ಅಂತ? ಹೆತ್ತ ತಾಯಿ ಮುಂದೆ ಇದನ್ನ ಮುಚ್ಚಿಡುವಂಥದ್ದು ಏನಿತ್ತು? ಇನ್ನೊಬ್ಬರಿಂದ ತಿಳ್ಕೊಬೇಕಾತ ನಾನು? ಯವ್ವ ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ, ನಾನು ಹೇಳ್ಬೇಕಂತ ಅನ್ಕೊಂಡಿದ್ದೆ. ಇವರ ನಿಮ್ಮ ಅಳಿಯಾರು ಬೇಡ, ಭಾಳ ದಿನಕ್ಕೆ ಸಿಕ್ಕಿ ಮತ್ತ ಹಿಂಗತಿ ಅನ್ನ ಅವರು ಬೇಸರ ಮಾಡ್ಕೊಂತಾರ ಅಂತಂದ್ರು. ತಾಯಿ ಮಗಳು ಮಾತಾಡ್ಕೊರಿವ, ನಾನು ಹೊಕ್ಕಿನಿ. ಮೊದ್ಲೇಗ್ದಾಕಿ ಸತ್ತಾಳಂತ, ಈಗ ಕೂಸೈತಲ್ಲ ಮಲ್ಲಪ್ಪಂದಂತಲ್ಲ. ಯವ್ವ ಅದೆಲ್ಲ ಹೆಂಗೆ ಹೇಳ್ಯವ ನಿನಗ? ಯವ್ವ ಇವರು ಮದುವೆ ಮುಂಚೆ ನನ್ನ ಭಾಳ ಪ್ರೀತಿ ಮಾಡ್ತಿದ್ರು. ನನ್ನ ಮುಂದೆ ಹೇಳಿದ್ರ ಅವೇ ನಾನು ನಮ್ಮ ಅಂತಸ್ತಿಗೆ ನಿಮ್ಮ ಅಂತಸ್ತಿಗೆ ಬಿಡ್ತಿ ಆಗತ್ತ ಬ್ಯಾಡ ಅಂತೇಳಿ ಅಂದಿದ್ನವ. ಈಗ ಸೀತಾವಕ್ಕದ ಅಲ್ಲ, ಅವ್ರ ತಂಗಿನ ಮನ್ಯಾಗ ಒತ್ತಾಯ ಪೂರ್ವಕವಾಗಿ ಲಗ್ನ ಮಾಡಿದ್ರು. ಅವ್ರು ಅವ್ರ ಜೊತೆ ಆಕಿ ಜೊತೆ ಒಂದಿನ ಸಂಸಾರ ಮಾಡಿಲ್ಲ. ಆಕಿ ಅಲ್ಲಿ ಊರಾಗ ಯಾವ ಜೊತೆನೇ ಇದ್ಲಂತ, ಅದು ಕೂಸು ಅವ್ರಿಗೆ ಹುಟ್ಟೈತಿ, ನಮ್ಮ ಮನೆಯಾರ್ದಲ್ಲ ಅದು. ಇವರಿಗೆ ಗೊತ್ತಾಗಿ ಇಂದ ಅದು ಮನ್ಯಾಗ ಒಂದ್ ಸ್ವಲ್ಪ ಲಿಗಾಡಾತ. ಇವರು ನಮ್ಮ ಬಾವರು ನಮ್ಮನ್ನ ಕಂಡ್ರೆ ಇಷ್ಟಪಡ್ತಿದ್ದಿಲ್ಲ. ಅದಕ್ಕೆ ಇವರು ನಮ್ಮ ಮ್ಯಾಗ ದ್ವೇಷ ಸಾಧಿಸ್ತಿದ್ರ. ಅದಕ್ಕೆ ನಮ್ಮ ಮನೆಯವ್ರನ್ನ ಕಂಡ್ರೆ ಗನ ಉರ್ಕೊಂತಿದ್ರು. ಇವರು ಮೋಸ ಮಾಡಿಬಿಟ್ರ ನನಗೆ ಇವರಿಗೆ. ಮತ್ತೆ ಲಗ್ನ ಆಗುವಂಥ ಪರಿಸ್ಥಿತಿನ ಬಂತು ಇವರಿಗೆ. ನನಗೆ ತಾಳಿ ಕಟ್ಟಿದ್ರು ಇವರು. ನಾವು ಬೇರೆ ಮನೆ ಮಾಡ್ಕೊಂಡಿದ್ವಿ. ಇಷ್ಟೆಲ್ಲ ನಡೀತು ನೋಡುವ. ಮತ್ತು ಅದ ಆಸ್ತಿ ಸಂಬಂಧನ ಮನೆ ಬಿಟ್ಟು ಬರುವಂಥ ಪರಿಸ್ಥಿತಿ ಬಂತು. ಇಷ್ಟೆಲ್ಲ ಆತು. ಆದ್ರೆ ಆ ಕೂಸು ನಮ್ಮ ಮನೆಯಾರ್ದಲ್ಲ, ನಮ್ಮ ಮನೆಯವ್ರಿಗೆ ಹುಟ್ಟಿಲ್ಲ. ಈಗ ನೋಡ್ಬೆ, ಹೊರಗೆ ಮಂದಿ ಮುಂದೆ ಹೇಳಿದ್ರೆ ನಮ್ಮ ಮನೆ ಮರ್ಯಾದೆನ ಹೊಕ್ಕತಿ. ಅದಕ್ಕೆ ಎಲ್ಲರ ಮನ್ಯಾಗ ಮುಚ್ಕೊಂಡ್ಬಿಟ್ವಿ. ನಿನ್ನ ಮುಂದೆ ಇದನ್ನೆಲ್ಲ ಹೇಳ್ಬೇಕಂತಿತ್ತು. ಇವ್ರು ಬ್ಯಾಡ ಅಂದ್ರು ನಿಮ್ಮ ಅವ್ನ ಮನ್ಸಿಗೆ ಏನು ಮಾಡಕ್ ಹೋಗಬೇಡ ಅಂತಂದ್ರು. ಅದಕ್ಕೆ ಹೇಳಿಲ್ ಬೇಯವ್ವ, ಸಿಟ್ಟು ತಿಳ್ಕೊಬೇಡ ಬೇಯವ್ವ ನನ್ನ ಮ್ಯಾಗ. ಆಕೆ ಗುರುಬಸಮ್ಮಗ ತಾಳಿ ಅಟ್ಟ ಕಟ್ಟಾರ, ಆದ್ರೆ ಆಕೆ ಜೊತೆ ಸಂಸಾರ ಮಾಡಿಲ್ಲ. ಆದ್ರ ಅವರು ನನಗೆ ತಾಳಿ ಕಟ್ಟಿದ್ರು ಹೆಂಡ್ತಿ ಅಂತ ಒಪ್ಕೊಂಡಾಕಿ, ಮನಸಾರ ಒಪ್ಕೊಂಡಾಕಿ ನಾನ ಬೇವ. ಯವ್ವ, ನನ್ನ ಗಂಡಗೆ ಏನೋ ಅನ್ನಕ್ಕೆ ಹೋಗ್ಬೇಡ್ಬಿ, ದಡಗ್ ಬಡಗ್ ಮಾತಾಡಕ್ ಹೋಗ್ಬೇಡ ಬೇವ. ನಿನ್ನ ಮುಂದೆ ಹೇಳಾರ್ದು ನಂದ ತಪ್ಪಾಗೈತಿ ಬೇವ. ನನಗ ಸಿಟ್ಟು ಬಂದಿದ್ದು ಕರೆ ಐತಿ. ನನ್ನ ಮುಂದೆ ಯಾಕೆ ಮಿಸುಗ್ಲಿಲ್ಲ ನೀವಿಬ್ರು ಗಂಡ ಹೆಂಡತಿ? ಅಟ್ಟು ಹೊರಗನೇಕೆ ಅಂದ್ಯ ನಾನು ಮೂರನೇ ದಾರಿಯಿಂದ ಇದನ್ನ ತಿಳ್ಕೊಬೇಕಾತನ್ ಪರವ ನಾನು. ನೋಡಕ್ಕೆ ಚಂಪವ ಊರಾಗ ಅಡ್ಡಾಡಿ ಕೇಳ್ಕೊಂಬಂದ, ಆಕಿ ಬಾಯಿ ಬಂದಂಗ ಮಾತಾಡಕತ್ತಿದ್ಲಂತ ನಿಮ್ಮ ಅತ್ತಿ ಕೇಳಿಸ್ಕೊಂಡು ನನಗೆ ಹೇಳಿದ್ಲು. ಅದಕ್ಕೆ ಸಿಟ್ಟು ಮಾಡ್ಕೊಂಡೆವ ನಾನು. ಆ ಊರಾಗ ಬಾಯಿ ಬಂದಂಗ ಮಾತಾಡ್ತಾರ ಬೇವ, ಆ ಥರ ಏನಿಲ್ಲ, ನೀ ತಲೆ ಹೆಚ್ಕೊಳಕ್ ಹೋಗ್ಬೇಡ, ಆರಾಮಾಗಿರು. ನಾಳೆ ಮುಂಜಾನೆ ಕಾರ್ಯಕ್ರಮ ಐತಿ, ಅದನ್ನೆಲ್ಲ ತಲೆಗಿಂದ ಬಿಟ್ಟು ಹಾಕಿ ನಕ್ಕೊಂತ ಇರು.